ಆತ್ಮೀಯ ವಿದ್ಯಾರ್ಥಿಗಳಿಗೆ ವಿ Maths YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು 10ನೇ ತರಗತಿಯ 8ನೇ ಅಧ್ಯಾಯದ ತ್ರಿಕೋನಮಿತಿಯ ಪ್ರಸ್ತಾವನೆ ಬಗ್ಗೆ ನೋಡೋಣ. ತ್ರಿಕೋನಮಿತಿಯ ಪ್ರಸ್ತಾವನೆ. ಈ ತ್ರಿಕೋನಮಿತಿಯ ಅಧ್ಯಾಯವು ಕಂಪ್ಲೀಟ್ ಒಂದು ಲಂಬಕೋನ ತ್ರಿಭುಜದ ಮೇಲೆ ಆಧಾರವಾಗಿರುತ್ತೆ. ಈ ಲಂಬಕೋನ ತ್ರಿಭುಜದ ಬಗ್ಗೆ ಸ್ವಲ್ಪ ವಿವರವಾಗಿ ನೋಡೋಣ. ಈ ಲಂಬಕೋನ ತ್ರಿಭುಜದ ಮೇಲೆ ಒಂದು ಅನ್ವಯ, 6 ಅನ್ವಯಗಳು ಬರ್ತಾವ. ಆ ಅನ್ವಯಗಳು ಮತ್ತು ಪೈಥಾಗೋರಸ್ ಪ್ರಮೇಯ, ಇವುಗಳನ್ನು ನೀವು ಏನಾದರೂ ಕಂಪ್ಲೀಟಾಗಿ ಕಲ್ತಿದ್ದಾದ್ರೆ ಈ ತ್ರಿಕೋನಮಿತಿಯ ಅಭ್ಯಾಸವು ಬಹಳಷ್ಟು ಈಸಿಯಾಗಿರ್ತಕ್ಕಂಥ ಅಧ್ಯಾಯ ಆಗ್ತೈತಿ. ಮೊದಲಿಗೆ ಒಂದು ಲಂಬಕೋನ ತ್ರಿಭುಜವನ್ನು ಡ್ರಾ ಮಾಡೋಣ. ಇದು ಒಂದು ಲಂಬಕೋನ ತ್ರಿಭುಜ ABC. Tribhuja ABC ಯಲ್ಲಿ ಬಿಯು ಲಂಬಕೋನವಾಗಿದೆ. ಲಂಬಕೋನವಾಗಿದೆ. ಈ ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನದ ಅಭಿಮುಖ ಬಾಹು ಏನಿರುತ್ತಲ್ಲ, ಈ ಲಂಬಕೋನದ ಅಭಿಮುಖ ಬಾಹುಗೆ ನಾವು ವಿಕರ್ಣ ಅಂತ ಕರಿತೀವಿ. ಏನಂತ ಕರಿತೀವಿ? ವಿಕರ್ಣ ಅಂತ ಕರಿತೀವಿ. ಕೋನ ಸಿಗೆ ಸಂಬಂಧಿಸಿದಂತೆ ಕೋನ ಸಿಯ ಅಭಿಮುಖ ಬಾಹು ಯಾವುದಾಗಿರುತ್ತಂದ್ರೆ AB ಅಭಿಮುಖ ಬಾಹು ಆಗಿರುತ್ತೆ. ಅಭಿಮುಖ ಬಾಹು ಆಗಿರುತ್ತೆ. ನೆಕ್ಸ್ಟ್ BC ಅಂತಕ್ಕಂಥದ್ದು ಏನಾಗಿರ್ತಂದ್ರೆ ಪಾರ್ಶ್ವ ಬಾಹು ಆಗಿರುತ್ತೆ. ಪಾರ್ಶ್ವ ಬಾಹು ಆಗಿರುತ್ತೆ. ನೆಕ್ಸ್ಟ್ ಈ ಲಂಬಕೋನ ತ್ರಿಭುಜದ ಮೇಲೆ ಬರ್ತಕ್ಕಂಥ ಅನ್ವಯಗಳು ಅಂತಂದ್ರೆ sine, cos, tan. Sine, cos, tan. ಈ ಸೈನದ ರಿವರ್ಸ್ ಏನಾಗಿರುತ್ತಂದ್ರೆ ಕೊಸೆಕ್ ಆಗಿರುತ್ತೆ. ಏನಾಗಿರುತ್ತೆ? ಕೊಸೆಕ್ ಆಗಿರುತ್ತೆ. ಕಾಸದ ರಿವರ್ಸ್ ಏನಾಗಿರುತ್ತಂದ್ರೆ ಸೆಕ್ ಆಗಿರುತ್ತೆ. ಆ್ಯಂಡ್ ಟ್ಯಾನದ ರಿವರ್ಸ್ ಏನಾಗಿರುತ್ತಂದ್ರೆ ಕಾಟ್ ಆಗಿರುತ್ತೆ. ಕಾಟ್ ಆಗಿರುತ್ತೆ. ಇಲ್ಲಿ ಅನ್ವಯಗಳನ್ನು ನಾವು ನೋಡಿದಾಗ ಸೈನ್ ಅಂತಂದ್ರೆ ಏನು ಬರಿತೀವಿ ಅಂತಂದ್ರೆ, ನಾವು ಸೈನ್ ಅಂತಂದ್ರೆ ಅಭಿಮುಖ ಬಾಹು ಯಾವುದಕ್ಕೆ? ಕೋನ ಸಿಗೆ ಸಂಬಂಧಿಸಿದಂತೆ. ಕೋನ ಸಿಯ ಸೈನ್ ಅಂತಂದಾಗ ಏನಾಗಿರುತ್ತಂದ್ರೆ ಇಲ್ಲಿ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕಿರಣ, ಅಭಿಮುಖ ಬಾಹು ಬೈ ವಿಕಿರಣ ಆಗುತ್ತೆ. ಇದೇನಂತಂದ್ರೆ AB by BC ಅಂತ ಆಗುತ್ತೆ. ನೆಕ್ಸ್ಟ್ ಕೋನ ಸಿಯ ಕಾಸ್ ಅಂದಾಗ ಕಾಸ್ ಏನಾಗುತ್ತೆ ನೋಡ್ರಿ ಇಲ್ಲಿ, ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತಾಗುತ್ತೆ. ಪಾರ್ಶ್ವಬಾಹು BC by AC ಅಂತ ಆಗುತ್ತೆ. ವಿಕರ್ಣ ಸಾರಿ ಇದು AC ಆಗಬೇಕು, AC ಆಗುತ್ತೆ. ನೆಕ್ಸ್ಟ್ ಕೋನ ಸಿಯ ಟ್ಯಾನ್ ಏನಾಗುತ್ತಂದ್ರೆ ಅಭಿಮುಖ ಬಾಹು ಬೈ ಪಾರ್ಶ್ವ ಬಾಹು ಅಂತ ಆಗುತ್ತೆ, ಪಾರ್ಶ್ವಬಾಹು ಅಂತ ಆಗುತ್ತೆ. ಇದು AB by BC ಅಂತ ಆಗುತ್ತೆ. ಇನ್ನು ನೆಕ್ಸ್ಟ್ ಇದು ರಿವರ್ಸ್ ಅಂತ ಹೇಳಿದೆ ನಾನು. ರಿವರ್ಸ್ ಅಂದಾಗ ಏನಾಗುತ್ತೆ? ರಿವರ್ಸ್ ನೀವು ಕೊಸೆಕ್ಕನ್ನು ತೊಗೊಂಡ್ರಿ ಅಂತಂದ್ರೆ ಕೋನ ಸಿಗೆ ಸಂಬಂಧಿಸಿದಂತೆ ಕೊಸೆಕ್ ತೊಗೊಂಡ್ರಿ ಅಂತಂದ್ರೆ ಇದನ್ನ ನಾವು ಏನಂತ ಬರಿತೀವಿ ಅಂತಂದ್ರೆ 1 ಬೈ ಸೈನ್ ಅಂತಲೂ ಬರಿತೀವಿ, ಆರ್ ವಿಕರ್ಣ ಬೈ ಅಭಿಮುಖ ಬಾಹು ಅಂತ ಬರಿತೀವಿ. ವಿಕರ್ಣ ಬೈ ಅಭಿಮುಖ ಬಾಹು ಅಂದ್ರೆ AC by AB ಅಂತ ಆಗುತ್ತೆ, AC by AB ಅಂತ ಆಗುತ್ತೆ. ನೆಕ್ಸ್ಟ್ ಕೋನ ಸಿಗೆ ಸಂಬಂಧಿಸಿದಂತೆ ಸೆಕ್ಕನ್ನು ತಗೊಂಡ್ರಿ ಅಂತಂದ್ರೆ ಸೆಕ್ 1 ಬೈ ಕಾಸ್ ಅಂತ ಆಗುತ್ತೆ, ಆರ್ ವಿಕರ್ಣ ಬೈ ಪಾರ್ಶ್ವ ಬಾಹು ಅಂತ ಆಗುತ್ತೆ. ಪಾರ್ಶ್ವ ಬಾಹು ಇದು AC by BC ಅಂತ ಆಗುತ್ತೆ, AC by BC ಅಂತ ಆಗುತ್ತೆ. ನೆಕ್ಸ್ಟ್ ಕೋನ ಸಿಗೆ ಸಂಬಂಧಿಸಿದಂತೆ ಕಾಟನ್ನು ತೊಗೊಂಡ್ರಿ ಅಂತಂದ್ರೆ ಕಾಟ್ 1 ಬೈ ಟ್ಯಾನ್ ಅಂತ ಆಗುತ್ತೆ. ಅದನ್ನು ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು ಅಂತ ಬರಿತೀವಿ. ಅಭಿಮುಖ ಬಾಹು BC by AB, BC by AB. ಇದು ಇಷ್ಟು ಅನ್ವಯಗಳನ್ನು ನೀವು ಕಂಪ್ಲೀಟಾಗಿ ಬಾಯಾಟ್ ಹಾಕಿದ್ರು ಪರವಾಗಿಲ್ಲ, ಕಂಪ್ಲೀಟಾಗಿ ಎಲ್ಲನೂ ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಬರ್ತಕ್ಕಂಥದ್ದು ಪೈಥಾಗೊರಸ್ ಪ್ರಮೇಯ. ಲಂಬಕೋನ ತ್ರಿಭುಜಕ್ಕೆ ಅನ್ವಯ ಆಗಿರ್ತಕ್ಕಂಥದ್ದು ಪೈಥಾಗೊರಸ್ ಪ್ರಮೇಯ ಅಂತ ಬರುತ್ತೆ. ಪೈಥಾಗೋರಸ್ ಪ್ರಮೇಯ ಏನು ಹೇಳ್ತೈತೆ ಅಂತಂದ್ರೆ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗದ ಮೊತ್ತಕ್ಕೆ. ಪೈಥಾಗೋರಸ್ ಪ್ರಮೇಯ. ಪೈಥಾಗೋರಸ್ ಪ್ರಮೇಯ ಏನು ಹೇಳ್ತೈತೆ ಅಂದ್ರೆ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗದ ಮೊತ್ತಕ್ಕೆ ಸಮನಾಗಿರುತ್ತದೆ. ಸಮನಾಗಿರುತ್ತದೆ ಅಂತಂದ್ರೆ ಈ ಒಂದು ಲಂಬಕೋನ ತ್ರಿಭುಜ, ಈ ಲಂಬಕೋನ ತ್ರಿಭುಜದಲ್ಲಿ ABC ಇದು ವಿಕರ್ಣ, ನೆಕ್ಸ್ಟ್ ಇದು ಕೋನ ಸಿಗೆ ಸಂಬಂಧಿಸಿದಂತೆ ಇದು ಅಭಿಮುಖ ಬಾಹು ಆ್ಯಂಡ್ ಇದು ಪಾರ್ಶ್ವ ಬಾಹು. ಇಲ್ಲಿ AC ಅಂತಕ್ಕಂಥದ್ದು ವಿಕರ್ಣ, ಇದು ವಿಕರ್ಣದ ಮೇಲಿನ ವರ್ಗವು ಅಂತಂದ್ರೆ AC square is equal to AB square plus BC square. ಇದನ್ನು ಇಷ್ಟು ಇವು ಆರು ಅನ್ವಯಗಳು ಮತ್ತು ಈ ಪೈಥಾಗೋರಸ್ ಪ್ರಮೇಯವನ್ನು ನೆನಪಿಟ್ಕೊಂಡಿದ್ದೇ ಆದರೆ, ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ಈ 8ನೇ ಅಧ್ಯಾಯ ಏನೈತಲ್ಲ ಅತಿ ಸುಲಭವಾಗಿರ್ತಕ್ಕಂಥ ಅಧ್ಯಾಯ ಆಗಿರ್ತೈತಿ. ಅದೇ ರೀತಿಯಾಗಿ ನಾವು 8.1ರ ಕೆಲವು ಪ್ರಶ್ನೆಗಳನ್ನು ನೋಡೋಣ. 8.1ರಲ್ಲಿ ಪ್ರಶ್ನೆ 1 ನೋಡ್ರಿ. ಪ್ರಶ್ನೆ 1, ತ್ರಿಭುಜ ABCಯಲ್ಲಿ ತ್ರಿಭುಜ ABCಯಲ್ಲಿ B ಯಲ್ಲಿ ಲಂಬಕೋನ ಆಗಿದೆ, ಬಿಯಲ್ಲಿ ಲಂಬಕೋನವಾಗಿದೆ, ಕೋನವಾಗಿದೆ ಮತ್ತು AB is equal to 24 centimetre, BC equal to 7 centimetre. ಅಲ್ಲಿ ಇಷ್ಟು ಅಳತೆಗಳನ್ನು ಕೊಟ್ಟಾರ. ಒಂದನೇದು ಏನು ಪ್ರೂವ್ ಮಾಡ್ರಿ ಅಂತಾರಂದ್ರೆ ಸೈನ್ ಎ Sine A cos A, sine A cos A ಏನಾಗುತ್ತೆ? ನೆಕ್ಸ್ಟ್ ಎರಡನೇದು ಸೈನ್ ಸಿ ಮತ್ತು ಕಾಸ್ ಸಿ, ಕಾಸ್ ಸಿ ಏನು ವ್ಯಾಲ್ಯೂ ಆಗುತ್ತೆ ಅನ್ನೋದನ್ನು ಫೈಂಡ್ ಮಾಡಬೇಕು. ಮೊದಲಿಗೆ ನಾವಿಲ್ಲಿ ಒಂದು ಲಂಬಕೋನ ತ್ರಿಭುಜವನ್ನು ರಚನೆ ಮಾಡೋಣ. ಲಂಬಕೋನ ತ್ರಿಭುಜ. ಈ ಲಂಬಕೋನ ತ್ರಿಭುಜದಲ್ಲಿ ಎಲ್ಲಿ ಕೋನ ಉಂಟಾಗೈತಿ ಅಂದ್ರೆ ಬಿ ಯಲ್ಲಿ ಕೋನ ಉಂಟಾಗೈತಿ. ನೆಕ್ಸ್ಟ್ ಎ ಬಿ ಸಿ, ಈ ಲಂಬಕೋನ ತ್ರಿಭುಜ ಬಿ ಯಲ್ಲಿ ಉಂಟಾಗೈತಿ. ಹಂಗಿದ್ರೆ ಎ ಬಿ ಈಕ್ವಲ್ ಟು ಎಷ್ಟು ಕೊಟ್ಟಾರ? A B equal to 24 centimetre, B C equal to 7 centimetre. ಹಂಗಿದ್ರೆ ಕಾಸ್ ಎ ಅಂತಂದ್ರೆ ಮೊದಲಿಗೆ ಈ ಕೋನವನ್ನು ತಗೋಬೇಕು ನಾವು, ಈ ಕೋನ ತಗೋಬೇಕು. ಈ ಕೋನ ತಗೋಕ್ಕಿಂತ ಮುಂಚೆ ನಾವು ಏನು ಮಾಡ್ಬೇಕಂತಂದ್ರೆ ವಿಕರ್ಣದ ಬೆಲೆಯನ್ನು ಕಂಡುಹಿಡ್ಕೋಬೇಕು. ಯಾವ ಥರದ್ದು ವಿಕರ್ಣದ ಬೆಲೆಯನ್ನು ಕಂಡುಹಿಡಿಬೇಕು. ಪೈಥಾಗೊರಸ್ ಪ್ರಮೇಯವನ್ನು ಅಪ್ಲೈ ಮಾಡಿರಿ ಇಲ್ಲಿ. A C square equal to A B square plus B C square. A B square ಅಂತಂದ್ರೆ ಎಷ್ಟು? ಎ ಬಿ ಅಂದರೆ ಎಷ್ಟೈತಿ? 24 ಐತಿ. 24ರ ವರ್ಗ ಎಷ್ಟಾಗುತ್ತೆ? ಪ್ಲಸ್ 7ರ ವರ್ಗ. 24ರ ವರ್ಗ, 24ರ ವರ್ಗ ಎಷ್ಟಾಗತ್ತಂದ್ರೆ 24 ಇಂಟು 24 ಅಂದ್ರೆ 24, 24 ಇಂಟು 24 ಅಂತ ಮಾಡ್ಕೋಬೇಕು. 24 ಇಂಟು 24, 24 ನಾಲ್ಕಲೆ 96, 24 ಎರಡಲೆ 48 ಪ್ಲಸ್ 9 ಅಂದ್ರೆ 576. ಎಷ್ಟು? 576. 24ರ ವರ್ಗ ಆಯಿತು, ಪ್ಲಸ್ 7ರ ವರ್ಗ 49. ಎರಡನ್ನು ಕೂಡಿಸ್ರಿ, 9 ಪ್ಲಸ್ 6, 9 ಪ್ಲಸ್ 6 ಅಂದ್ರೆ 15, ಒಂದು ಕ್ಯಾರಿ. ಎಷ್ಟು? 7 ಆಯಿತು. ಅದು 7 4 11, ಅದೊಂದಕ್ಕೆ 12, 12 ಅಂತಂದ್ರೆ ಒಂದು ಕ್ಯಾರಿ, 5 ಪ್ಲಸ್ 1 6, 625. 625 ಅಂತಕ್ಕಂಥದ್ದು ಯಾವ ಸಂಖ್ಯೆಯ ವರ್ಗ?
AC square is equal to 625 ಆಯ್ತು. AC is equal to ಯಾವುದ್ರ 25ರ ವರ್ಗ 625. AC is equal to ಎಷ್ಟು ಬಂತು? 25 ಬಂತು, 25 ಬಂತು. ಈ ಕೋನ ಎಗೆ ಸಂಬಂಧಿಸಿದಂತೆ ಏನಾಗುತ್ತೆ? ಇದು ವಿಕರ್ಣ ಆಗುತ್ತಾ. ನೆಕ್ಸ್ಟ್ ಇದು ಪಾರ್ಶ್ವಬಾಹು ಆಗುತ್ತಾ, ಪಾರ್ಶ್ವಬಾಹು. ನೆಕ್ಸ್ಟ್ ಇದು ಅಭಿಮುಖ ಬಾಹು, ಎ ಬಿ ಎಯ ಕೋನ ಎಯ ಅಭಿಮುಖ ಬಾಹು ಆಗುತ್ತಿದೆ. ನೆಕ್ಸ್ಟ್ ನಾವು ಏನು ಕಂಡುಹಿಡಿಬೇಕೀಗ? ಸೈನ್ ಎ ಕಾಸ್ ಎ ಕಂಡುಹಿಡಬೇಕು. ಫಸ್ಟ್ಗೆ ಸೈನ್ ಎ, ಸೈನ್ ಎ ಥರ ಏನೈತಿ ಅಂತಂದ್ರೆ, ಸೈನ್ ಎ ಅಂತಂದ್ರೆ ಅಭಿಮುಖ ಬಾಹು, ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತೈತಿ. ಅಭಿಮುಖ ಬಾಹು ಯಾವುದೈತಿ? ಕೋನ ಎಯ ಅಭಿಮುಖ ಬಾಹು, ಕೋನ ಸೈನ್ ಎ, ಇದು ಸೈನ್ ಎ, ಸೈನ್ ಎಯ ಅಭಿಮುಖ ಬಾಹು BC ಅದ. ವಿಕರ್ಣ ಯಾವುದದ? AC ಅಂತದ. BC value ಎಷ್ಟೈತಿ? 7. AC value 25. Sine A ಅಂತಂದ್ರೆ 27 by 25. Next cos A, cos A ಅಂತಂದ್ರೆ ಪಾರ್ಶ್ವಬಾಹು, ಪಾರ್ಶ್ವಬಾಹು ಬೈ ವಿಕರ್ಣ. ಪಾರ್ಶ್ವಬಾಹು ಅಂತಂದ್ರೆ ಎಷ್ಟೈತಿ? 24 ಬೈ 25. ಇದು ಕಾಸ್ ಎಯ ವ್ಯಾಲ್ಯೂ ಆಗಿರುತ್ತೆ. ನೆಕ್ಸ್ಟ್ ನಾವೇನು ಕಂಡು ಹಿಡಿಬೇಕು? ಸೈನ್ ಸಿ ಕಾಸ್ ಸಿ. ಇಲ್ಲಿ ನೋಡ್ರಿ, ಇಲ್ಲಿ ಕೋನ ಎಗೆ ಸಂಬಂಧಿಸಿದಂತೆ ಇನ್ನೊಂದು ತ್ರಿಭುಜ ತೊಗೊಂಡ್ಬಿಡ್ರಿ, ಇಲ್ಲ ಅಂದ್ರೆ ಇನ್ನೊಂದು ತ್ರಿಭುಜ ತಗೊಳ್ರಿ. ಇದು ಬಿ ಯಲ್ಲಿ ಲಂಬ ಕೋನ ಆಗೈತಿ, ಬಿ ಯಲ್ಲಿ ಇದು 90 ಡಿಗ್ರಿ, ಇದು ಎ, ಇದು ಸಿ. ಕೋನ ಸಿಗೆ ಸಂಬಂಧಿಸಿದಂತೆ, ಕೋನ ಸಿಗೆ ಸಂಬಂಧಿಸಿದಂತೆ ಇದು ವಿಕರ್ಣ, ಇದು ಪಾರ್ಶ್ವಬಾಹು, ಇದು ಕೋನ ಸಿಯ ಅಭಿಮುಖ ಬಾಹು, ಕೋನ ಸಿಯ ಅಭಿಮುಖ ಬಾಹು. ಹಂಗಿತ್ತಂದ್ರೆ ಎರಡನೇದು cos sine C, sine C ಅಂತಂದಾಗ ಸೈನ್ ಅಂತಂದ್ರೆ ಅಭಿಮುಖ ಬಾಹು ಬೈ ವಿಕರ್ಣ. ಅಭಿಮುಖ ಬಾಹು ಅಂತಂದ್ರೆ ಯಾವುದು? AB by AC ಅಂತಂದ್ರೆ AB ಎಷ್ಟೈತಿ ಇಲ್ಲಿ? AB 24 ಐತಿ, 24 by 25. Next cos C, cos C ಅಂತಂದ್ರೆ ಪಾರ್ಶ್ವಬಾಹು ಪಾರ್ಶ್ವಬಾಹು ಬೈ ವಿಕರ್ಣ. ಕೋನ ಸಿಗೆ ಸಂಬಂಧಿಸಿದಂತೆ ಪಾರ್ಶ್ವಬಾಹು ಯಾವುದೈತಿ? ಪಾರ್ಶ್ವಬಾಹು BC. ಇದು 7 ಸೆಂಟಿಮೀಟ್ರ್, ಇದು 25, ಇದು 24. ನೆಕ್ಸ್ಟ್ ಕೋನ ಸಿಗೆ ಸಂಬಂಧಿಸಿದಂತೆ ಪಾರ್ಶ್ವಬಾಹು ಯಾವುದಾಗುತ್ತೆ? BC ಆಗುತ್ತೆ. BC by AC, BC by AC 7/25. ಇದು ಕಾಸ್ ಸಿಯ ವ್ಯಾಲ್ಯೂ ಆಗಿರುತ್ತೆ. ಇದು ಒಂದನೇ ಪ್ರಶ್ನೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ, ಚಿತ್ರ 8.13ರಲ್ಲಿ tan P minus cot T cot ಆರರ tan P minus cot R ಕಂಡು ಹಿಡೀರಿ ಅಂತ ಹೇಳಿದಾರೆ. ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ ನೋಡ್ರಿ. ಪ್ರಶ್ನೆ ಎರಡರಲ್ಲಿ ಲಂಬಕೋನ ತ್ರಿಭುಜವನ್ನು ಕೊಟ್ಟಿದ್ದಾರೆ. ಲಂಬಕೋನ ತ್ರಿಭುಜದಲ್ಲಿ ಕ್ಯೂದಲ್ಲಿ ಲಂಬಕೋನ ಉಂಟಾಗೈತಿ. ಕ್ಯೂ, ಇದು ಪಿ, ಇದು ಆರ್, ಆರ್ ಆಗಿದೆ. ಇಲ್ಲಿ 13 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. PR and PQ ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ 12 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾವು ಏನು ಕಂಡು ಹಿಡ್ಕೋಬೇಕು? QR ಅನ್ನು ಕಂಡು ಹಿಡ್ಕೋಬೇಕು. ನೆಕ್ಸ್ಟ್ ಕಂಡು ಹಿಡ್ಕೊಂಡು ಏನು ಕಂಡು ಹಿಡಿಬೇಕಂದ್ರೆ ಟ್ಯಾನ್ ಪಿ ಮೈನಸ್ ಕಾಟ್ ಆರರ ಬೆಲೆಯನ್ನು ಕಂಡು ಹಿಡಿಬೇಕು ನಾವೀಗ. ಏನು ಮಾಡ್ತೀರಿ ಅಂತಂದ್ರೆ ಮೊದಲಿಗೆ ಪೈಥಾಗೊರಸ್ ಪ್ರಮೇಯವನ್ನು ಅಪ್ಲೈ ಮಾಡಿರಿ. ಇಲ್ಲಿ PQ ಅಂತಕ್ಕಂಥದ್ದು ವಿಕರ್ಣ. ನೆಕ್ಸ್ಟ್ ಅದರ ವ್ಯಾಲ್ಯೂವನ್ನು ಕೊಟ್ಟಿದ್ದಾರೆ ಅವರ ವಿಕರ್ಣ. AC square is equal to AB square plus BC square. But ಇಲ್ಲಿ ವಿಕರ್ಣ ಯಾವುದಾಗೈತಿ? PR. PR square is equal to PQ square plus QR square. PR square ಅಂತಂದ್ರೆ 13ರ ಸ್ಕ್ವೇರ್, 13ರ ವರ್ಗ. PQ square ಅಂತಂದ್ರೆ 12ರ ವರ್ಗ ಪ್ಲಸ್ QR square. So 13ರ ವರ್ಗ 169. ಈ 12ನ್ನು ಈ ಕಡೆ ತೊಗೊಂಡು ಬರ್ರಿ, ಏನಾಗುತ್ತಿದೆ? 12ರ ವರ್ಗ 144 ಈಕ್ವಲ್ ಟು QR ಅಂತ ಉಳಿತು. 9ರೊಳಗೆ 4 ಕಳೆದ್ರೆ 5. ನೆಕ್ಸ್ಟ್ ಆರೊಳಗೆ ನಾಲ್ಕು ಕಳೆದ್ರೆ ಎರಡು, ಒಂದ್ರಾಗ ಒಂದು ಕಳೆದ್ರೆ ಜೀರೋ. ಇದೇನಪ್ಪ ಅಂತಂದ್ರೆ QR square. ಇನ್ನು QR ಬೇಕಾಗಿತ್ತಂದ್ರೆ ನಮಗೆ QR is equal to 5 ಅಂತಾಗುತ್ತೆ. ಸೊ ಇದು 5 ಸೆಂಟಿಮೀಟರ್. ಮೊದಲಿಗೆ ಇಷ್ಟು ಕಂಡು ಹಿಡ್ಕೋಬೇಕು. ಇನ್ನು ಟ್ಯಾನ್ ಪಿ, ಟ್ಯಾನ್ ಪಿ ಅಂತಂದ್ರೆ ಈ ಕೋನ ಪಿಗೆ ಸಂಬಂಧಿಸಿದಂತೆ, ಕೋನ ಪಿಗೆ ಸಂಬಂಧಿಸಿದಂತೆ ಅದರ ಅಭಿಮುಖ ಬಾಹು ಯಾವುದಾಗುತ್ತಾ? QR. Tan P ಅಂತಂದ್ರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು ಅಂತಾಗುತ್ತೆ. ಪಿಗೆ, ಕೋನ ಪಿಗೆ, ಟ್ಯಾನ್ ಪಿಗೆ ಸಂಬಂಧಿಸಿದಂತೆ ಪಿಯ ಅಭಿಮುಖ ಬಾಹು ಯಾವುದಂತಂದ್ರೆ QR. QR. Tan ಪಿಯ ಕೋನ ಪಿಯ ಅಭಿಮುಖ ಬಾಹು TR ಆಯ್ತಂದ್ರೆ ಪಾರ್ಶ್ವ ಬಾಹು ಯಾವುದಾಗಿರುತ್ತೆ? PQ ಆಗಿರುತ್ತೆ. PQ. QR ಏನು ಅಳತೆ ಐತಿ? 5 5 ಸಾವಿರ ಸೆಂಟಿಮೀಟ್ರ್ ಏನು ಬರಬೇಡ್ರಿ. ನೆಕ್ಸ್ಟ್ PQ ಎಷ್ಟೈತಿ? 12 12 ಅಂತ ಐತಿ, 5/12. ನೆಕ್ಸ್ಟ್ ಕಾಟ್ ಆರನ್ನು ಕಂಡುಹಿಡಿಬೇಕು ನಾವಿಲ್ಲಿ. ಕಾಟ್ ಆರನ್ನು ಕಂಡುಹಿಡಿಬೇಕು. ಆರ್ ಅಂತಂದ್ರೆ ಕೋನ ಆರ್, ಕೋನ ಆರ್ಗೆ ಸಂಬಂಧಿಸಿದಂತೆ ಟ್ಯಾನ್ದ ರಿವರ್ಸ್ ಏನಾಗಿರ್ತೈತಿ ಅಂದ್ರೆ ಕಾಟ್ ಆಗಿರ್ತೈತಿ. ಸೊ ಪಾರ್ಶ್ವ ಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು. ಕೋನ ಆರ್ಗೆ ಸಂಬಂಧಿಸಿದಂತೆ, ಕೋನ ಆರ್ಗೆ ಸಂಬಂಧಿಸಿದಂತೆ ಅಭಿಮುಖ ಬಾಹು ಯಾವುದಂತಂದ್ರೆ QP. PQ ಅಭಿಮುಖ ಬಾಹು ಆಯ್ತು ಆರ್ಗೆ. ನೆಕ್ಸ್ಟ್ ಪಾರ್ಶ್ವಬಾಹು ಯಾವುದಂತಂದ್ರೆ QR. QR ಆರ್ದ ಅಳತೆ ಎಷ್ಟೈತಿ? 5 ಸೆಂಟಿಮೀಟ್ರ್. ನೆಕ್ಸ್ಟ್ PQದು 12 ಸೆಂಟಿಮೀಟ್ರ. ನೆಕ್ಸ್ಟ್ ನಾವು ಏನನ್ನ ಕಂಡುಹಿಡಿಬೇಕೀಗ? Tan P minus cot, tan P minus cot ಆರನ್ನು ಕಂಡುಹಿಡಿಬೇಕು. ಸೊ ಟ್ಯಾನ್ ಪಿ ಅಂತಂದ್ರೆ ಟ್ಯಾನ್ ಪಿ ಎಷ್ಟು ಬಂದೈತಿ ಇಲ್ಲಿ ನಮಗೆ? 5/12 ಮೈನಸ್ 5/12 ಬಂದೈತಿ. ಸೊ ಆನ್ಸರ್ ಏನಾಗಿರುತ್ತೆ? 0 ಆಗಿರುತ್ತೆ. ವಿದ್ಯಾರ್ಥಿಗಳಿಗೆ ನಾವು ಹೇಳಿರ್ತಕ್ಕಂಥ ಎರಡು ಲೆಕ್ಕಗಳು ಮತ್ತು ನಾವು ಹೇಳಿರ್ತಕ್ಕಂಥ ಅನ್ವಯಗಳು ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ 3, 4, 5, 6ಗಳನ್ನು ನೋಡೋಣ. ನಮ್ಮ ಚಾನಲನ್ನು ಎಲ್ಲ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಆಗಿರಿ, ಆದಷ್ಟು ಲೈಕ್ ಮಾಡಿರಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿರಿ. ಧನ್ಯವಾದಗಳು.